Hello friends, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿ ಓಲ್ಡ್ ಸ್ಯಾರಿನಲ್ಲಿ ಅನಾರ್ಕಲಿ ಹೇಗೆ ಹೊಲಿಯೋದು ತೋರಿಸ್ಕೊಡಿ ಅಂತ ಕೇಳಿದ್ದಾರೆ. ಫಸ್ಟು ಮೆಷರ್ಮೆಂಟ್ ನೋಡ್ಕೊಳ್ಳೋಣ. Measurement full length forty five inches, upper chest thirty seven ಕೊಟ್ಟಿದ್ದಾರೆ, ಚೆಸ್ಟು ತರ್ಟಿ ಏಯ್ಟ್ ಕೊಟ್ಟಿದ್ದಾರೆ, ವೇಸ್ಟ್ ಲೆಂತು ಹದಿನಾಲ್ಕು ಇಂಚಿದೆ, ವೇಸ್ಟ್ ರೌಂಡು ತರ್ಟಿ ಸಿಕ್ಸ್ ಕೊಟ್ಟಿದ್ದಾರೆ. ಆದರೆ ತರ್ಟಿ ಸಿಕ್ಸ್ ತೊಗೊಂಡ್ರೆ ಈ ಅಳತೆಗೆ ಸರಿ ಹೋಗೋದಿಲ್ಲ, ಅದಕ್ಕೆ ಟ್ವೆಂಟಿ ನೈನ್ ಟು ತರ್ಟಿ ತೊಗೊತೀನಿ. ಆರ್ಮೋಲ್ ರೌಂಡು ಸೆವೆಂಟೀನ್ ಇಂಚ್ ಕೊಟ್ಟಿದ್ದಾರೆ, shoulder fifteen, sleeve length fourteen inch ಕೊಟ್ಟಿದ್ದಾರೆ. ಫೋರ್ಟೀನ್ ಇಂಚು ತ್ರೀ ಫೋರ್ತ್ಗೆ ಕಡಿಮೆ ಆಗುತ್ತೆ, ಅದಕ್ಕೆ ನಾನು ಎಲ್ಬೋ ಲೆಂತ್ಗೆ ತೊಗೊಳ್ತಾ ಇದ್ದೀನಿ. ಎಲ್ಬೋ ಲೆಂತ್ಗೆ ಹನ್ನೆರಡು ಇಂಚ್ ತೊಗೊಳ್ತಾ ಇದ್ದೀನಿ. ಸ್ಲೀವ್ ರೌಂಡು ಹದಿಮೂರು ಕೊಟ್ಟಿದ್ದಾರೆ, ಹದಿಮೂರು ಬರಲ್ಲ, ಈ ಸೈಜ್ಗೆ ಹದಿಮೂರು ಬರಲ್ಲ, ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಹತ್ತು ಅಥವಾ ಹನ್ನೊಂದು ತೊಗೊಳ್ತಾ ಇದ್ದೀನಿ. ಬ್ಯಾಕ್ ನೆಕ್ ಡೀಪು ಐದೂವರೆ ಕೊಟ್ಟಿದ್ದಾರೆ. ಫ್ರಂಟ್ ನೆಕ್ ಡೀಪನ್ನು ಮೂರು ಇಂಚ್ ಕೊಟ್ಟಿದ್ದಾರೆ. ಮೂರು ಇಂಚು ತುಂಬ ಕಡಿಮೆ ಆಗುತ್ತೆ, ಆದ್ದರಿಂದ ನಾನಿಲ್ಲಿ ಐದು ಇಂಚನ್ನು ತೊಗೊಳ್ತಾ ಇದ್ದೀನಿ. ಬಾಡಿ ಪಾರ್ಟ್ಗೋಸ್ಕರ ನಾನಿಲ್ಲಿ ಕಾಟನ್ ಬಟ್ಟೆನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇದು ಒಂದೂವರೆ ಮೀಟ್ರ್ ಇದೆ. ಸ್ಲೀವ್ಗೂ ಇದನ್ನೇ ಉಪಯೋಗಿಸ್ತೀನಿ. ಬಾಡಿಗೆ ಕಾಟನ್ ಬಟ್ಟೆ ಉಪಯೋಗಿಸೋದ್ರಿಂದ ಫಿನಿಶಿಂಗು ನೀಟಾಗಿ ಬರುತ್ತೆ. ಬಾಟಮ್ ಲೈನಿಂಗಿಗೋಸ್ಕರ ನಾನು ಕ್ರೇಪನ್ನು ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಕ್ರೇಪ್ ಸಿಗಲಿಲ್ಲ ಅಂತಂದರೆ ಪಾಲಿಸ್ಟರ್ನೇ ತೊಗೊಂಡ್ರು ನಡೆಯುತ್ತೆ. ಇದು ಎರಡು ಮೀಟ್ರ್ ಬೇಕಾಗುತ್ತೆ. ನಾನೊಂದು ಐದು ಇಂಚನ್ನು ಎಕ್ಸ್ಟ್ರಾ ತೊಗೊತೀನಿ. ಲೈನಿಂಗ್ ಜೊತೆಗೆ ಪೇಪರ್ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಹಾಗೆ ಸೀರೆ ನೋಡಿ, ಈ ಥರ ಬಾರ್ಡರ್ ಇರೋ ಸೀರೆ ತೊಗೊಂಡಿದ್ದೀನಿ. ಇದು ಸೆರಗಿದೆ, ಇದು ಬಾಡಿ ಪಾರ್ಟು. ಎಲ್ಲ
ಅನಾರ್ಕಲಿನಲ್ಲಿ ಎರಡು ಪಾರ್ಟ್ ಇದೆ, ಒಂದು ಬಾಡಿ ಪಾರ್ಟು, ಇನ್ನೊಂದು ಕಲಿಗಳ ಪಾರ್ಟು. ಕಲಿಗಳ ಪಾರ್ಟನ್ನು ಪೇಪರ್ ಮೇಲೆ ಕಟಿಂಗ್ ಮಾಡಿಕೊಂಡು ಆಮೇಲೆ ಬಟ್ಟೆ ಮೇಲೆ ಕಟ್ ಮಾಡ್ತೀವಿ. ಬಾಡಿ ಪಾರ್ಟ್ನ ಲೈನಿಂಗ್ ಮೇಲೆ ಕಟ್ಟಿಂಗ್ ಮಾಡಿಕೊಂಡು ಮೇನ್ ಬಟ್ಟೆ ಮೇಲಿಟ್ಟು ಮಾರ್ಕ್ ಮಾಡಿ ಕಟ್ ಮಾಡ್ತೀವಿ.
ಫಸ್ಟು ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. ಈ ರೀತಿ ಫೋಲ್ಡಿಂಗ್ ಹಾಕ್ಕೊಬೇಕು. ಕೆಳಗಡೆ ಎರಡು ಫೋಲ್ಡ್ ಇದೆ ನೋಡಿ, ಈ ರೀತಿ ಎರಡಿದೆ, ಮೇಲ್ಗಡೆನೂ ಅಷ್ಟೇ ಎರಡು ಫೋಲ್ಡ್ ಇದೆ. ಟೋಟಲಾಗಿ ನಾಲ್ಕು ಫೋಲ್ಡಿಂಗಿಗೆ ಹಾಕ್ಕೊಬೇಕು. ಫೋಲ್ಡಿಂಗು ನಮ್ಮ ಸೈಡ್ ಇರಬೇಕು. ಫಸ್ಟ್ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೈಟ್ ಲೈನ್ ಹಾಕೊಂಡ್ಮೇಲೆ ಒಂದು ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಗೆ ನಮಗೆ ಉದ್ದ ಹನ್ನೆರಡು ಬೇಕು.
ಸ್ಟಿಚಿಂಗಿಗೋಸ್ಕರ ಒಂದು ಕಾಲು ಇಂಚು ಅಥವಾ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ಇಲ್ಲಿಂದ ಕ್ಯಾಪ್ ಹೈಟನ್ನು ಮಾರ್ಕ್ ಮಾಡಬೇಕು. ಇದು ಎಷ್ಟಿಡಬೇಕು ಅಂದರೆ ಎದೆ ಸುತ್ತಳತೆಯ ಹತ್ತನೇ ಒಂದು ಭಾಗ ಇರಬೇಕು. ಎಷ್ಟು ಬರುತ್ತೆ ಅಂದರೆ ನಮಗೆ ಮೂರು ಪಾಯಿಂಟ್ ಎಂಟು ಬರುತ್ತೆ, ಅಥವಾ ಮೂರು ಮುಕ್ಕಾಲಿಗೆ ಮಾರ್ಕ್ ಹಾಕ್ಕೊಬೇಕು. ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ ಎಳ್ಕೊಳ್ಳಿ. ಲೈನ್ ಎಳ್ಕೊಂಡ್ಮೇಲೆ ಹಾರ್ಮೋಲ್ ರೌಂಡನ್ನು ಮಾರ್ಕ್ ಮಾಡಬೇಕು. ಹಾರ್ಮೋಲ್ ರೌಂಡ್ ನಮಗೆ ಇಲ್ಲಿ ಎಷ್ಟಿದೆ, ಹದಿನೇಳಿದೆ. ಹದಿನೇಳನ್ನು ಅರ್ಧ ಮಾಡಿದ್ರೆ ನಮ್ಗೆ ಎಷ್ಟು ಬರುತ್ತೆ ನೋಡಿ, ಎಂಟೂವರೆ ಬರುತ್ತೆ. ಇಲ್ಲಿಂದ ಇಟ್ಕೊಂಡು ಎಂಟೂವರೆ ಎಲ್ಲಿ ಟಚ್ ಆಗುತ್ತೋ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಎರಡು ಇಂಚು ಸ್ಟಿಚಿಂಗಿಗೋಸ್ಕರ ಎಕ್ಸ್ಟ್ರಾ ತಗೊಳ್ಳಿ. ತಗೊಂಡು ಇದನ್ನು ಮತ್ತು ಇದನ್ನು ಜಾಯಿನ್ ಮಾಡ್ಕೊಳ್ಳಿ. ಇಲ್ಲಿ ಸ್ಲೀವ್ ರೌಂಡನ್ನು ಇಡಬೇಕು. ಸ್ಲೀವ್ ರೌಂಡು ನಮ್ಗೆ ಎಷ್ಟಿದೆ, ಹತ್ತು ಇಂಚಿದೆ. ಹತ್ತರಲ್ಲಿ ಅರ್ಧ ಮಾಡಿದ್ರೆ ನಮಗೆ ಐದು ಇಂಚ್ ಬರುತ್ತೆ. ಐದು ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಹಾಗೆಯೇ ಎರಡು ಇಂಚು ಸ್ಟಿಚಿಂಗಿಗೋಸ್ಕರ ಎಕ್ಸ್ಟ್ರಾ ತಗೊಳ್ತಾ ಇದ್ದೀನಿ. ಇವೆರಡನ್ನ ಜಾಯಿನ್ ಮಾಡಬೇಕು, ಹಾಗೆಯೇ ಇವೆರಡನ್ನ ಜಾಯಿನ್ ಮಾಡಬೇಕು. ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಹಾಗೆಯೇ ಇಲ್ಲೂ ಅಷ್ಟೇ ಒಂದು ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಈ ರೀತಿ ಮಾರ್ಕ್ ಹಾಕ್ಕೊಂಡ್ಮೇಲೆ ಇಲ್ಲಿಟ್ಕೊಂಡು ಅರ್ಧ ಮಾಡ್ಕೊಬೇಕು. ಅರ್ಧಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡು ಒಂದು ಕಾಲು ಇಂಚಿಗಿಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕ್ಕೊಳ್ಳಿ. ಈ ಕಡೆನೇ ಅಷ್ಟೇ ಒಂದು ಕಾಲು ಇಂಚಿಗಿಂತ ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಈ ರೀತಿ ಶೇಪ್ ಕೊಡಿ. ಈ ರೀತಿ ಶೇಪ್ ಕೊಡಬೇಕು. ನೆಕ್ಸ್ಟು ಫ್ರಂಟ್ ಶೇಪನ್ನ ನೋಡಿ ಈ ರೀತಿ ಕೊಡಬೇಕು. ಇಲ್ಲಿಂದ ಬಂದು ಈ ರೀತಿ ಶೇಪನ್ನು ಕೊಡಬೇಕು. ಇದು ನಮ್ಮದು ಸ್ಲೀವು ಶೇಪ್ ಆಯಿತು. ಇದನ್ನು ಕಟಿಂಗ್ ಮಾಡ್ಕೊಬೇಕು. ನೋಡಿ, ಈ ಪಾರ್ಟನ್ನು ಮಾತ್ರ ಕಟ್ ಮಾಡ್ಕೊತೀನಿ ನಾನು. ಸ್ಟಿಚಿಂಗ್ ಮಾಡಬೇಕಾದ್ರೆ ಫ್ರಂಟ್ ಶೇಪನ್ನು ಕಟ್ ಮಾಡ್ಕೊತೀನಿ.
ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಕ್ಕೆ ಬಟ್ಟೆನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ.
ನೋಡಿ, ಫೋಲ್ಡಿಂಗ್ ಭಾಗನ ನನ್ನ ಕಡೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಸ್ಟ್ರೈಟ್ ಲೈನನ್ನು ಹಾಕೊಳ್ಳೋಣ.
ಫ್ರಂಟು ಮತ್ತು ಬ್ಯಾಕು ಎರಡು ಪಾರ್ಟನ್ನು ಜೊತೆಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಲೆಂತ್ ತೊಗೊಳ್ತಾ ಇದ್ದೀನಿ. ಲೆಂತು ನಮಗೆ ಹದಿನಾಲ್ಕು ಇಂಚು ರೆಡಿ ಬೇಕು. ಸ್ಟಿಚಿಂಗಿಗೆಲ್ಲ ಹೋಗೋದಕ್ಕೆ ಹದಿನೈದು ಇಂಚು ತೊಗೊತೀನಿ. ಅರ್ಧ ಇಂಚು ಕೆಳಗಡೆ ಮತ್ತು ಅರ್ಧ ಇಂಚು ಸ್ಟಿಚಿಂಗು ಮೇಲ್ಗಡೆ ಹೋಗುತ್ತೆ. ಅದಕ್ಕೆ ಹದಿನೈದು ಇಂಚು ತೊಗೊಂಡಿದ್ದೀನಿ. ಹದಿನೈದು ಇಂಚಿಗೆ ಒಂದು ಲೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ನೆಕ್ ಶೇಪನ್ನು ಮಾರ್ಕ್ ಮಾಡೋಣ. ನೆಕ್ ಶೇಪು ಮಾರ್ಕ್ ಮಾಡೋದಕ್ಕೆ ನೆಕ್ ಡೀಪು ಐದು ಇಂಚ್ ಇರೋದ್ರಿಂದ ಶೋಲ್ಡರು ಡೌನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಿದ್ದೀನಿ ಅಂದರೆ ಎದೆ ಸುತ್ತಳತೆಯ ಹನ್ನೆರಡನೇ ಒಂದು ಭಾಗ ತಗೊಂಡು ಅದರಲ್ಲಿ ಅರ್ಧ ಇಂಚು ಮೈನಸ್ ಮಾಡ್ತಾ ಇದ್ದೀನಿ. ಎದೆ ಸುತ್ತಳತೆಯ ಹನ್ನೆರಡನೇ ಒಂದು ಭಾಗ ಮೂರು ಹದಿನಾರು ಬರುತ್ತೆ. ನಾನಿಲ್ಲಿ ಮೂರು ಅಥವಾ ಎರಡು ಮುಕ್ಕಾಲು ತಗೊಳ್ತೀನಿ. ನಿಮಗೆ ಶೋಲ್ಡರು ಮೂರುವರೆ ಆದರೆ ಸಾಕಾಗುತ್ತೆ. ನಾವು ಶೋಲ್ಡರಲ್ಲಿ ಅರ್ಧ ಮಾಡಿ ತಗೊಂಡ್ರೆ ಜಾಸ್ತಿ ಆಗಿಬಿಡುತ್ತೆ, ಸ್ಟಿಚಿಂಗ್ ಎಲ್ಲ ಹೋಗಿ ಶೋಲ್ಡರು ದೊಡ್ಡದಾಗ್ಬಿಡುತ್ತೆ. ಅದಕ್ಕೇನು ಮಾಡ್ತೀವಿ ಅಂದರೆ ಮೂರರಿಂದ ಮೂರುವರೆ ತೊಗೊಂಡ್ರೆ ಸಾಕಾಗುತ್ತೆ. ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ, ನಮ್ಮ ಶೋಲ್ಡರು ಇಷ್ಟಿರುತ್ತೆ. ಅದಕ್ಕೆ ಇಲ್ಲಿಗೆ ತೊಗೊಬೇಕು. ಇಲ್ಲಿಂದ ಅರ್ಧ ಇಂಚು ಡೌನಿಂಗ್ ತೊಗೊಬೇಕು. ಶೋಲ್ಡರು ಡೌನಿಂಗ್ಗೆ ಅರ್ಧ ಇಂಚು ತಗೊಂಡು ಒಂದು ಗೆರೆಯನ್ನು ಹಾಕೊಳ್ಳಿ. ಬ್ಯಾಕ್ ನೆಕ್ ಡೀಪ್ ಇರೋದು ನಮಗೆ ಐದೂವರೆ, ಐದೂವರೆನೇ ತೊಗೊಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಸ್ಟಿಚಿಂಗಿಗೆ ಹೋದರೆ ಕೆಳಗಡೆನೂ ಸ್ಟಿಚಿಂಗಿಗೆ ಹೋಗಿ ಇವೆರಡು ಸಮ ಆಗಿಬಿಡುತ್ತೆ. ಅದಕ್ಕೆ ಐದೂವರೆನೇ ತೊಗೊಳ್ತಾ ಇದ್ದೀನಿ. ಐದೂವರೆ ತೊಗೊಂಡು ಲೈನ್ ಹಾಕ್ಕೊಬೇಕು. ಲೈನನ್ನು ಈ ಥರ ಸ್ಟ್ರೈಟ್ ಹಾಕೊಳ್ಳೋದಕ್ಕಿಂತ ಸ್ವಲ್ಪ ಕ್ರಾಸ್ ಹಾಕ್ಕೊಬೇಕು. ನೋಡಿ, ಈ ರೀತಿ ಕ್ರಾಸ್ ಹಾಕ್ಕೊಬೇಕು. ಇಲ್ಲಾಂದರೆ ನೆಕ್ ಶೇಪು ಚಿಕ್ಕದು ಅನ್ಸಕ್ಕೆ ಶುರುವಾಗುತ್ತೆ. ಈ ರೀತಿ ಮಾರ್ಕ್ ಹಾಕ್ಕೊಬೇಕು. ಹಾಗೆಯೇ ಫ್ರಂಟು ನೆಕ್ ಡೀಪನ್ನು ಇಟ್ಕೊಳ್ತಾ ಇದ್ದೀನಿ.
ಫ್ರಂಟ್ ನೆಕ್ ಡೀಪು ಐದು ಇಂಚ್ ತೊಗೊಳ್ತಾ ಇದ್ದೀನಿ. ಐದು ಇಂಚ್ ಮಾರ್ಕ್ ಮಾಡಿಕೊಂಡು ಒಂದು ಗೆರೆನ ಎಳ್ಕೊಳ್ಳಿ. ಈ ಗೆರೆ ಒಳಗೇನೆ ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನು ನೆಕ್ ಶೇಪ್ ಇಡ್ಬೋದು.
ಸಿಂಪಲ್ಲಾಗಿ ಹೊಲಿಯೋದಕ್ಕೆ ಸುಲಭ ಆಗಲಿ ಅಂತ ಈ ಶೇಪನ್ನು ಇಟ್ಟಿದ್ದೀನಿ. ಹಾರ್ಮೋಲು ಡೌನಿಂಗ್ ತೊಗೊಳ್ಳೋಣ. ಹಾರ್ಮೋಲ್ ಡೌನಿಂಗು ಎಷ್ಟು ತೊಗೊತೀವಿ ಅಂದರೆ ಎದೆ ಸುತ್ತಳತೆಯ ಆರನೇ ಒಂದು ಭಾಗ ತೊಗೊತೀವಿ. ಎದೆ ಸುತ್ತಳತೆಯ ಆರನೇ ಒಂದು ಭಾಗ ಮಾಡಿದ್ರೆ ನಮಗಿಲ್ಲಿ ಆರೂವರೆ ಬರುತ್ತೆ. ಆರೂವರೆ ತೊಗೊಳ್ದಲೆ ನಾನಿಲ್ಲಿ ಆರು ತೊಗೊತಿದ್ದೀನಿ, ಅರ್ಧ ಇಂಚು ಮೈನಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿಂದ ತೊಗೊಬೇಕು ನಾವು, ಈ ಡೌನಿಂಗಿಂದ ತೊಗೊಬಾರ್ದು. ಇಲ್ಲಿಂದ ತೊಗೊಂಡು ಒಂದು ಲೈನನ್ನು ಎಳ್ಕೊಬೇಕು.
ಇಲ್ಲಿಂದ ಒಂದು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಬ್ಯಾಕು ಆರ್ಮೋಲ್ ಶೇಪನ್ನು ಕೊಡಬೇಕು. ನೋಡಿ, ಈ ರೀತಿ ಕೊಡಬೇಕು. ಹಾಗೆಯೇ ಫ್ರಂಟದು ಶೇಪ್ ಕೊಡಬೇಕು. ಇಲ್ಲಿ ಐದೂವರೆ ಇದೆ, ಐದೂವರೆಗೆ ಅರ್ಧ ಮರ್ಚ್ಕೊಂಡು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಒಂದು ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪನ್ನು ಕೊಡಬೇಕು. ಇದು ಫ್ರಂಟ್ ಶೇಪು, ಇದು ಬ್ಯಾಕ್ ಶೇಪು. ಇಲ್ಲಿಂದ ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಇಡಬೇಕು. ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ನಮಗೆ ಒಂಬತ್ತು ಕಾಲು ಬರುತ್ತೆ. ಒಂಬತ್ತು ಕಾಲ್ಗೆ ಮಾರ್ಕ್ ಮಾಡೋದಕ್ಕಿಂತ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೊಬೇಕು. ಯಾಕಂದರೆ ಇದು ಡ್ರೆಸ್ ಆಗಿದ್ರಿಂದ ಟೈಟ್ ಫಿಟ್ ಬರಲ್ಲ, ಲೂಸ್ ಫಿಟ್ ಬರುತ್ತೆ. ಅದಕ್ಕೋಸ್ಕರ ನಾನು ಒಂಬತ್ತು ಮುಕ್ಕಾಲು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸೊಂಟದ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಇಡಬೇಕು. ಸೊಂಟದ ಸುತ್ತಳತೆ ನಾವಿಲ್ಲಿ ಮೂವತ್ತು ತೊಗೊಂಡಿದ್ದೀವಿ. ಮೂವತ್ತನ್ನು ನಾಲ್ಕು ಭಾಗ ಮಾಡಿದ್ರೆ ಏಳುವರೆ ಬರುತ್ತೆ. ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಮಾಡಿಕೊಂಡು ಎಂಟನ್ನು ಇಟ್ಕೊಳ್ಳಿ. ಹಾಗೆಯೇ ನಾವಿಲ್ಲಿ ಡಾಟನ್ನ ಒಂದು ಇಂಚು ಹಿಡಿತೀವಿ, ಅದಕ್ಕೆ ಒಂದು ಇಂಚು ಎಕ್ಸ್ಟ್ರಾ, ಎರಡು ಇಂಚು ಸ್ಟಿಚಿಂಗಿಗೋಸ್ಕರ, ಅಂದರೆ ಇದು ಎಕ್ಸ್ಟ್ರಾ ಬಟ್ಟೆ. ಈ ರೀತಿ ಮಾರ್ಕ್ ಮಾಡಿಕೊಂಡು ಇವೆರಡನ್ನ ಜಾಯಿನ್ ಮಾಡಬೇಕು. ಹಾಗೆ ಇವೆರಡನ್ನ ಜಾಯಿನ್ ಮಾಡ್ಕೊಬೇಕು. ಈಗ ಡಾಟ್ ಎಲ್ಲಿ ಹಿಡಿಯೋದು ಅಂದರೆ ಇದ್ರ ಸೆಂಟ್ರಿಗೆ ಡಾಟನ್ನು ಹಿಡಿಬೇಕು. ನೋಡಿ, ಇಲ್ಲಿ ಸೆಂಟ್ರಿಗೆ ಡಾಟ್ನ ಹಿಡ್ಕೊಬೇಕು. ನಮಗೆ ಡಾಟು ನಾಲ್ಕರಿಂದ ಐದು ಇಂಚ್ ಬೇಕಾಗುತ್ತೆ. ಇಷ್ಟುದ್ದ ಡಾಟ್ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಇಂಚು ತೊಗೊಂಡಿರ್ತೀವಿ. ನೀವು ಇಲ್ಲಿ ಜಾಸ್ತಿ ಬೇಕಾದರೂ ತೊಗೊಳ್ಬೋದು, ಆದರೆ ಒಂದು ಇಂಚು ಸಾಕಾಗುತ್ತೆ. ನಾವಿಲ್ಲಿ ಒಂದು ಇಂಚು ತೊಗೊಂಡಿದ್ರು ಸ್ವಲ್ಪ ನಾನು ಎಕ್ಸ್ಟ್ರಾ ಇರಲಿ ಅಂತ ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ತೊಗೊಂಡು ಒಂದೂವರೆ ಇಂಚು ತೊಗೊಂಡಿದ್ದೀನಿ. ನಮಗಿಲ್ಲಿ ಎರಡು ಇಂಚು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ, ಏನು ತೊಂದರೆ ಆಗಲ್ಲ. ನೋಡಿ, ಡಾಟ್ ಮಾರ್ಕನ್ನು ಹಾಕಬೇಕು. ಡಾಟ್ ಮಾರ್ಕ್ ಹಾಕಿದ್ಮೇಲೆ ಇಲ್ಲಿಂದ ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ಇದಕ್ಕೆ ಈ ರೀತಿ ಶೇಪನ್ನು ಕೊಡಬೇಕು. ಫಸ್ಟು ಬ್ಯಾಕ್ ಪಾರ್ಟು ಕಟ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೊಳ್ಳೋಣ.
ಕಟ್ ಮಾಡಿದ್ಮೇಲೆ ನೋಡಿ ಈ ರೀತಿ ನಾಚಸ್ ಮಾಡ್ಕೊಬೇಕು. ನಾಚಸ್ ಮಾಡ್ಕೊಂಡ್ಮೇಲೆ ನೋಡಿ ಈ ಪಾರ್ಟನ್ನು ಸಪ್ರೇಟ್ ಮಾಡ್ಕೊಳ್ಳಿ. ಫ್ರಂಟ್ ಶೇಪಲ್ಲಿ ಈ ಶೇಪನ್ನು ತಕ್ಕೊಬೇಕು ಅಷ್ಟೇ. ಈ ಶೇಪನ್ನು ತೆಗಿಯಕ್ಕೆ ಹೋಗ್ಬೇಡಿ, ಅಂದರೆ ನೆಕ್ ಶೇಪನ್ನು ತೆಗಿಯಕ್ಕೆ ಹೋಗ್ಬೇಡಿ. ಕ್ಯಾನ್ವಾಸ್ ಜಾಯಿನ್ ಮಾಡೋದ್ರಿಂದ ಈ ಶೇಪು ಹಾಗೆ ಇರಬೇಕು. ಇದು ಫ್ರಂಟು. ಈಗ ಬ್ಯಾಕಲ್ಲಿ ನೆಕ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಬ್ಯಾಕನ್ನು ನಾನು ಟರ್ನಿಂಗ್ ಮಾಡ್ತೀನಿ. ಬ್ಯಾಕಲ್ಲಿ ಕ್ಯಾನ್ವಾಸ್ ಜಾಯಿನ್ ಮಾಡಲ್ಲ, ಫ್ರಂಟಿಗೆ ಮಾತ್ರ ಕ್ಯಾನ್ವಾಸ್ ಜಾಯಿನ್ ಮಾಡ್ಕೊಳ್ತೀನಿ. ನಿಮಗೆ ಟ್ರಾನ್ಸ್ಫರ್ ಮಾಡೋದು ಕಷ್ಟ ಆಗುತ್ತೆ ಅಂತಂದರೆ ಈ ರೀತಿ ಮಾಡ್ಕೊಬೋದು. ನೋಡಿ, ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಈ ನಾಚನ್ನು ಈ ನಾಚನ್ನು ಸೇರಿಸ್ತಾ ಇದ್ದೀನಿ. ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಟ್ಯಾಪ್ ಮಾಡ್ಕೊಬೇಕು. ಟ್ಯಾಪ್ ಮಾಡ್ಕೊಂಡಾಗ ಮಾರ್ಕಿಂಗು ಈ ಸೈಡ್ ಬಂದಿರುತ್ತೆ. ಇದನ್ನು ಮಾರ್ಕ್ ಹಾಕ್ಕೊಬೋದು. ಈ ಸೈಡು ಅಷ್ಟೇ ಮಾರ್ಕಿಂಗ್ ಕಾಣ್ತಿರುತ್ತೆ, ಅದನ್ನೇ ಮತ್ತೆ ಮಾರ್ಕ್ ಮಾಡ್ಕೊಳ್ಳಿ. ಲೈನಿಂಗ್ ಕಟ್ಟಿಂಗು ಫ್ರಂಟು ಮತ್ತು ಬ್ಯಾಕ್ದಾಯಿತು. ಸೆಂಟ್ರಲ್ಲಿ ಒಂದು ನಾಚನ್ನ ಮಾಡ್ಕೊಬೇಕು. ಇದು ಸೆಂಟರು ಅಂತ ಗೊತ್ತಾಗೋದಕ್ಕೆ ನಾಚನ್ನ ಮಾಡ್ಕೊಬೇಕು. ಫ್ರಂಟದು ನೆಕ್ ಫಿನಿಶಿಂಗೋಸ್ಕರ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಇದು ರಾಂಗ್ ಸೈಡ್ ಇದೆ, ಇದು ಗಮ್ ಸೈಡ್ ಇದೆ. ಇದು ಬಟ್ಟೆ ಮೇಲೆ ಸ್ಟಿಕ್ ಆಗುತ್ತೆ. ನೀವು ಅಂಗಡಿನಲ್ಲಿ ಪೇಪರ್ ಕ್ಯಾನ್ವಾಸ್ ಕೊಡಿ ಅಂತಂದರೆ ಕೊಡ್ತಾರೆ.
ಫ್ರಂಟ್ ನೆಕ್ ಡೀಪು ಐದು ಇಂಚಿದೆ, ಐದು ಇಂಚನ್ನು ಹಾಗೆ ತಗೊಳ್ತಾ ಇದ್ದೀನಿ.
ಹಾಗೆಯೇ ವಿಡ್ತು ಕೆಳಗಡೆ ಭಾಗದಲ್ಲಿ ಮೂರು ಇಂಚಿದೆ, ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮೇಲೆ ಎರಡು ಮುಕ್ಕಾಲಿದೆ, ಎರಡು ಮುಕ್ಕಾಲಿಗೆ ಮೇಲಿನ ಮಾರ್ಕನ್ನ ಮಾಡ್ಕೊಬೇಕು. ಎಲ್ಲಾನು ಜಾಯಿನ್ ಮಾಡ್ಕೊಳ್ಳಿ. ಇಲ್ಲಿಂದ ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಬೇಕು. ನೋಡಿ ಇಲ್ಲಿದೆಯಲ್ಲ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ಗೆ ಮಾರ್ಕ್ ಮಾಡಬೇಕು. ಇದನ್ನು ಅಷ್ಟೇ ಒಂದು ಇಂಚ್ಗೆ ಮಾರ್ಕ್ ಮಾಡಬೇಕು, ಒಂದು ಇಂಚು ಇದೇ ಥರ ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡಿ ಇವನ್ನ ಜಾಯಿನ್ ಮಾಡ್ಕೊಬೇಕು ನೀವು.
ಮಾರ್ಕ್ ಮಾಡ್ಕೊಂಡಿದ್ನೆಲ್ಲ ಜಾಯಿನ್ ಮಾಡ್ಕೊಂಡಿದ್ದೀನಿ. ಇದು ಒಂದೇ ಇಂಚ್ ಅಳತೆನಲ್ಲಿ ಮಾರ್ಕಿಂಗ್ ಇರುತ್ತೆ. ಹಾಗೆಯೇ ಮೇಲೆ ಒಂದು ಕಾಲು ಇಂಚಿಗೆ ಒಂದು ಲೈನ್ ಹಾಕ್ಕೊಳ್ಳಿ ಅಥವಾ ಒಂದು ಅರ್ಧ ಇಂಚಿಗೆ ಲೈನ್ ಹಾಕ್ಕೊಳ್ಳಿ. ಇದೇನಕ್ಕೆ ಅಂದರೆ ಕ್ಯಾನ್ವಾಸ್ ಕಟ್ ಮಾಡಿದ ತಕ್ಷಣ ಅಗಲ ಆಗಬಾರ್ದು ಅಂತ ಈ ಮಾರ್ಕನ್ನು ಹಾಕ್ಕೊಳ್ಳೋದು. ಇದನ್ನು ಕಟಿಂಗ್ ಮಾಡಲ್ಲ, ಈ ಪೀಸನ್ನು ಮಾತ್ರ ಕಟಿಂಗ್ ಮಾಡ್ತೀವಿ. ನೋಡಿ, ಕಟಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಕಟಿಂಗ್ ಮಾಡ್ಕೊತೀವಿ. ಈ ಪೀಸ್ ಇಲ್ಲ ಅಂತಂದರೆ ಇದು ಅಗಲ ಆಗಿ ನೆಕ್ ಶೇಪು ನೀಟಾಗಿ ಬರಲ್ಲ, ಅದಕ್ಕೋಸ್ಕರ ಈ ರೀತಿ ಕಟಿಂಗ್ ಮಾಡ್ಕೊತೀವಿ. ಇದನ್ನು ನಾವು ಒಂದು ಲೈನಿಂಗ್ ಬಟ್ಟೆ ಮೇಲೆ ಐರನ್ ಮಾಡ್ಕೊಬೇಕು. ಲೈನಿಂಗ್ ಮೇಲೆ ಇದೇ ಥರ ಇಟ್ಟು ಐರನ್ ಮಾಡ್ಕೊಬೇಕು. ಗಮ್ ಪಾರ್ಟು ಲೈನಿಂಗಿಗೆ ಟಚ್ ಆಗಬೇಕು, ಗಮ್ ಇಲ್ಲದ ಪಾರ್ಟು ಮೇಲ್ಗಡೆ ಕಾಣಬೇಕು. ಆ ರೀತಿ ಐರನ್ ಮಾಡ್ಕೊಬೇಕು. ಇದನ್ನು ಸ್ಟಿಚಿಂಗಲ್ಲಿ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ.
ಬಾಡಿ ಪಾರ್ಟ್ ಕಟ್ ಮಾಡಾಯಿತು. ಈಗ ಕಲಿಗಳನ್ನ ಕಟ್ ಮಾಡೋಣ. ಕಲಿಗಳು ಕಟ್ ಮಾಡೋದಕ್ಕೆ ಎರಡು ವಿಧಾನ ಇದೆ. ನಾನು ಎರಡು ವಿಧಾನ ಹೇಳ್ಕೊಡ್ತೀನಿ. ಒಂದು ವಿಧಾನದಲ್ಲಿ ಕಟಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನಾವು ಸೀರೆ ಮೇಲೆ ಕಲಿಗಳನ್ನ ಕಟ್ ಮಾಡೋದ್ರಿಂದ ಸೀರೆ ಜರ್ಗ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆದ್ದರಿಂದ ಡಬಲ್ ಫೋಲ್ಡಿಂಗಲ್ಲಿ ಸೀರೆ ಹಾಕ್ಕೊಂಡು ಒಂದು ಪೇಪರಲ್ಲಿ ಕಲಿ ಕಟ್ ಮಾಡಿಕೊಂಡು ಸೀರೆ ಮೇಲೆ ಇಟ್ಟು ಕಲಿಗಳನ್ನ ಕಟ್ ಮಾಡ್ಕೊಬೇಕು.
ನೋಡಿ, ನಮಗೆ ಫುಲ್ ಲೆಂತ್ ಇದೆ. ಫುಲ್ ಲೆಂತ್ ಅಂತಂದರೆ ಇಲ್ಲಿಂದ ಇಲ್ಲಿಗೆ ಫುಲ್ ಲೆಂತನ್ನು ತೊಗೊಂಡಿರ್ತೀವಿ. ಆ ಫುಲ್ ಲೆಂತಲ್ಲಿ ಬಾಡಿ ಪಾರ್ಟನ್ನು ಮೈನಸ್ ಮಾಡಬೇಕು. ಬಾಡಿ ಪಾರ್ಟ್ ಇರೋದು ನಮಗಿಲ್ಲಿ ಹದಿನಾಲ್ಕು ಇಂಚಿದೆ. ಹಾಗೆ ಫುಲ್ ಲೆಂತ್ ಇರೋದು ಫಾರ್ಟಿ ಫೈವ್ ಇಂಚ್ ಇದೆ. ಫಾರ್ಟಿ ಫೈವಲ್ಲಿ ಫೋರ್ಟೀನ್ ಇಂಚಸನ್ನು ಮೈನಸ್ ಮಾಡಬೇಕು. ಫೋರ್ಟೀನ್ ಇಂಚಸನ್ನು ಮೈನಸ್ ಮಾಡಿದ್ರೆ ತರ್ಟಿ ಒನ್ ಇಂಚ್ ಬರುತ್ತೆ. ತರ್ಟಿ ಒನ್ ಇಂಚ್ಗೆ ಒನ್ ಇಂಚನ್ನು ಪ್ಲಸ್ ಮಾಡಬೇಕು, ಯಾಕಂದರೆ ಸ್ಟಿಚಿಂಗಿಗೋಸ್ಕರ ನಮಗೆ ಒನ್ ಇಂಚು ಎಕ್ಸ್ಟ್ರಾ ಬೇಕಾಗುತ್ತೆ. ಹಾಗೆಯೇ ಇದು ಎರಡು ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡಿರ್ತೀನಿ. ಬಾಟಮ್ ಫೋಲ್ಡಿಂಗು ದೊಡ್ಡದು ಮಾಡಬೇಕಾದ್ರೆ ಬೇಕಾಗುತ್ತೆ, ಅಥವಾ ನೀವು ಹೊಲಿಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡಿದ್ರೆ ಎರಡು ಇಂಚಲ್ಲಿ ಕಟ್ ಮಾಡಿದ್ರೆ ನಮಗೆ ಕರೆಕ್ಟ್ ಅಳತೆ ಸಿಗುತ್ತೆ. ಟೋಟಲ್ ನಮಗೆ ನಮಗೆ ಉದ್ದ ಕಲಿ ಬೇಕಾಗಿರೋದು ಮೂವತ್ತ್ನಾಲ್ಕು ಇಂಚು. ಹೊಲ್ದೆಲ್ಲ ಫಿನಿಶ್ ಆದಮೇಲೆ ಮೂವತ್ತೊಂದು ಇಂಚು ನಮಗೆ ರೆಡಿ ಬರಬೇಕು.
ಕಲಿ ಕಟ್ ಮಾಡೋದಕ್ಕೆ ಮೊದಲನೇ ವಿಧಾನ. ಮೊದಲನೇ ವಿಧಾನದಲ್ಲಿ ವೇಸ್ಟ್ ರೌಂಡ್ ನಮ್ಗೆ ಎಷ್ಟಿದೆ, ಮೂವತ್ತು ಇಂಚಿದೆ. ಮೂವತ್ತು ಇಂಚನ್ನು ನಮ್ಗೆ ಎಷ್ಟು ಕಲಿ ಬೇಕೋ ಅದರಿಂದ ಡಿವೈಡ್ ಬೇಕು ಮಾಡಬೇಕು. ಎಷ್ಟು ಕಲಿ ಬೇಕು ನಮಗೆ ಇವಾಗ ಹನ್ನೆರಡು ಕಲಿ ಬೇಕು. ಜಾಸ್ತಿ ಕಲಿಗಳನ್ನ ಮಾಡ್ಕೊಂಬೇಡಿ, ಜಾಸ್ತಿ ಕಲಿ ಮಾಡ್ಕೊಂಡಷ್ಟು ನಿಮಗೆ ಹೊಲಿಯೋದಕ್ಕೆ ಕಷ್ಟ ಆಗುತ್ತೆ. ಮೂವತ್ತನ್ನು ಹನ್ನೆರಡರಿಂದ ಡಿವೈಡ್ ಮಾಡಿದ್ರೆ ನಮಗೆ ಟೂ ಪಾಯಿಂಟ್ ಫೈವ್ ಬರುತ್ತೆ. ಇದಕ್ಕೆ ಅರ್ಧ ಇಂಚು ಅಥವಾ ಒಂದು ಇಂಚು ಎಕ್ಸ್ಟ್ರಾ ಕೊಟ್ಕೊಳ್ಳಿ. ನಾನಿಲ್ಲಿ ಅರ್ಧ ಇಂಚನ್ನ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ನಮಗೆ ಎಷ್ಟಾಗುತ್ತೆ ಅಲ್ಲಿಗೆ ಮೂರು ಇಂಚು ಕಲಿ ಬೇಕಾಗುತ್ತೆ. ಅಂದರೆ ಇಲ್ಲಿ ನಮಗೆ ಮೂರು ಇಂಚು ಬೇಕು. ಇಲ್ಲಿ ನಿಮಗೆ ಅಗಲ ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಕೆಳಗಡೆ ಹನ್ನೆರಡು ಇಂಚು ತೊಗೊತಾ ಇದ್ದೀನಿ. ಇದು ಒಂದು ಕಲಿ ಕಟ್ ಮಾಡೋದಕ್ಕೆ ಬೇಕಾಗಿರೋಂಥ ಮೆಷರ್ಮೆಂಟು. ನಮಗಿಲ್ಲಿ ಮೇಲೆ ಮೂರು ಇಂಚ್ ಬರುತ್ತೆ, ಬಾಟಮಲ್ಲಿ ಹನ್ನೆರಡು ಇಂಚ್ ಬರುತ್ತೆ. ಈ ಥರ ನೀವು ಒಂದು ಪೇಪರ್ನ ಕಟಿಂಗ್ ಮಾಡಿ ಇಟ್ಕೊಬೇಕು. ಕಲಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಯಿತು. ಈಗ ಕಲಿಯ ಅಗಲ, ಇವಾಗ ನೀವು ಒಂದು ಕಲಿನ ಎರಡು ಇಂಚಿಗೆ ತೊಗೊತೀರಾ ಅಂತಂದರೆ ಎರಡನ್ನ ಮೂವತ್ತರಿಂದ ಡಿವೈಡ್ ಮಾಡಬೇಕು. ಕಲಿಯ ಮೇಲ್ಭಾಗವನ್ನು ಮೂರು ತೊಗೊಳೋದಲ್ಲೇ ನೀವು ಬರೀ ಎರಡು ಇಂಚು ತೊಗೊತೀರಾ ಅಂದರೆ ಎರಡರಿಂದ ಡಿವೈಡ್ ಮಾಡಿದ್ರೆ ನಮಗೆ ಹದಿನೈದು ಬರುತ್ತೆ. ಹದಿನೈದು ಕಲಿ ನಾವು ಇಡೋದಕ್ಕಾಗಲ್ಲ, ಒಂದು ಕಲಿ ಎಕ್ಸ್ಟ್ರಾ ಆಗಿಬಿಡುತ್ತೆ. ಇಲ್ಲ ಹದಿನಾಲ್ಕು ಕಲಿ ಬೇಕು, ಹನ್ನೆರಡು ಕಲಿ ಬೇಕು, ಅಥವಾ ಹದಿನಾರು ಕಲಿ ಬೇಕು. ಅದಕ್ಕೆ ಏನು ಮಾಡ್ತೀವಿ ಅಂತಂದರೆ ಎರಡು ಇಂಚನ್ನು ತಗೊಳ್ಳಲ್ಲ, ಮೂವತ್ತನ್ನು ಹದಿನಾಲ್ಕರಿಂದ ಡಿವೈಡ್ ಮಾಡ್ತೀವಿ. ಹದಿನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಎಷ್ಟು ಬರುತ್ತೆ ಅಂದರೆ ಹದಿನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಎರಡು ಪಾಯಿಂಟ್ ಒಂದು ನಾಲ್ಕು ಬರುತ್ತೆ. ಎರಡು ಹದಿನೈದು ಇಟ್ಕೊಳ್ಳಿ. ಟೋಟಲಾಗಿ ನಿಮ್ಗೆ ನಮ್ಗೆ ಅರ್ಧ ಇಂಚು ಸೇರಿಸಿದ್ರೆ ಎರಡು ಎಪ್ಪತ್ತೈದು ಬರುತ್ತೆ. ನೀವು ಯಾವ ಮೆಥಡ್ ಬೇಕಾದರೂ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಬೋದು. ನಾನು ಈ ಮೆಥಡಲ್ಲಿ ಕಟಿಂಗ್ ಮಾಡ್ತಾಯಿದ್ದೀನಿ. ಮೂರು ಇಂಚು ಮೇಲ್ಗಡೆ ತೊಗೊತಾ ಇದ್ದೀನಿ, ಕೆಳಗಡೆ ಹನ್ನೆರಡು ಇಂಚು ತೊಗೊಂಡು ಪೇಪರ್ ಮೇಲೆ ಕಟಿಂಗ್ ಮಾಡಿ ತೋರಿಸ್ತೀನಿ.
ಕಲಿನ ಕಟ್ ಮಾಡ್ಕೊಳ್ಳೋದಕ್ಕೆ ಬ್ರೌನ್ ಶೀಟ್ ಮೇಲೆ ಹದಿನಾಲ್ಕು ಇಂಚ್ ಅಗಲ, ಮೂವತ್ತಾರು ಇಂಚು ಉದ್ದದ ಒಂದು ಪೇಪರ್ನ ತೊಗೊಂಡಿದ್ದೀನಿ. ಈ ಪೇಪರ್ನ ಸೆಂಟ್ರಿಗೆ ಫೋಲ್ಡಿಂಗ್ ಮಾಡ್ಕೊಬೇಕು. ಪೇಪರ್ನ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಬಾಟಮ್ನ ಹನ್ನೆರಡು ಇದೆಯಲ್ಲ, ಹನ್ನೆರಡು ಇಂಚನ್ನ ಎರಡಾಗಿ ಫೋಲ್ಡ್ ಮಾಡ್ಕೊಬೇಕು. ನಮಗೆ ಆರು ಇಂಚ್ ಬರುತ್ತೆ. ಆರು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಲೆಂತು ನಮಗೆ ಮೂವತ್ತ್ನಾಲ್ಕು ಇಂಚಿದೆ. ನಾವು ಪೇಪರ್ನ ಮೂವತ್ತಾರು ಇಂಚ್ ತೊಗೊಂಡಿದ್ವಿ. ಮೂವತ್ತಾರು ಇಂಚಲ್ಲಿ ಮೂವತ್ತ್ನಾಲ್ಕು ಇಂಚನ್ನ ಮಾರ್ಕ್ ಮಾಡ್ಕೊಳ್ಳಿ.
ಮೂವತ್ತ್ನಾಲ್ಕು ಇಂಚ್ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿಗೆ ಒಂದು ಲೈನನ್ನು ಹಾಕ್ಕೊಳ್ಳಿ. ಮೂರು ಇಂಚ್ ತೊಗೊಂಡಿದ್ವಲ್ಲ ಅದನ್ನು ಎರಡಾಗಿ ಡಿವೈಡ್ ಮಾಡಬೇಕು. ಟೇಪಲ್ಲಿ ಮರ್ಚ್ಕೊಂಡ್ರೂ ಆಗುತ್ತೆ ಅಥವಾ ಎರಡರಿಂದ ಡಿವೈಡ್ ಮಾಡಿ ಇಟ್ಟರೂ ಆಗುತ್ತೆ. ಒಂದೂವರೆ ಇಂಚ್ ಬರುತ್ತೆ. ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕಿದ್ಮೇಲೆ ಬಾಟಮಲ್ಲಿ ಸಿಕ್ಸ್ ಇಂಚ್ ಇಟ್ಟಿದ್ವಲ್ಲ ಅಲ್ಲಿಂದ ಒಂದೂವರೆ ಇಂಚ್ ಇಟ್ಟಿದ್ವಲ್ಲ ಅಲ್ಲಿಗೆ ಟೇಪ್ ಹಿಡ್ಕೊಂಡು ಈ ರೀತಿ ಡಾಟ್ ಡಾಟ್ ಥರ ಮಾರ್ಕ್ ಹಾಕ್ಕೊಬೇಕು. ಇಲ್ಲ ನಿಮ್ಮ ಹತ್ರ ಉದ್ದ ಸ್ಕೇಲ್ ಇದ್ದರೆ ಒಂದೇ ಸತಿ ಒಂದು ಲೈನನ್ನು ಎಳಿಬೋದು. ಈ ರೀತಿ ಮಾರ್ಕ್ ಹಾಕ್ಕೊಂಡ್ಮೇಲೆ ಸ್ಕೇಲ್ ತೊಗೊಂಡು ಎಲ್ಲ ಡಾಟ್ಗಳನ್ನ ಜಾಯಿನ್ ಮಾಡಬೇಕು. ಎಲ್ಲ ಲೈನ್ನು ಜಾಯಿನ್ ಮಾಡಿದ್ಮೇಲೆ ನಮಗೆ ಈ ರೀತಿ ಟ್ರಯಾಂಗಲ್ ಟೈಪು ಒಂದು ಶೇಪ್ ಸಿಗುತ್ತೆ. ಇದು ಡಬಲ್ ಫೋಲ್ಡಿಂಗ್ ಇದೆ. ಮಾರ್ಕ್ ಮಾಡ್ಕೊಂಡಿರೋ ಲೈನ್ ಮೇಲೆ ಕಟಿಂಗ್ ಮಾಡ್ಕೊಬೇಕು. ಕಟಿಂಗ್ ಮಾಡ್ಕೊಂಡ್ಮೇಲೆ ಮೆಷರ್ಮೆಂಟ್ ಏನೇನಿದೆ ಅದನ್ನು ಬರೆದಿಟ್ಕೊಬೇಕು. ಮೇಲ್ಗಡೆ ಮೂರು ಇಂಚ್ ತೊಗೊಂಡಿದ್ವಿ, ಹಾಗೆಯೇ ಲೆಂತು ತ ಮೂವತ್ತ್ನಾಲ್ಕು ಇಂಚ್ ತೊಗೊಂಡಿದ್ವಿ. ಇದು ಫೋಲ್ಡಿಂಗ್ ಲೈನು. ಹಾಗೆ ಬಾಟಮಲ್ಲಿ ಹನ್ನೆರಡು ಇಂಚನ್ನು ತೊಗೊಂಡಿದ್ವಿ. ಈ ರೀತಿ ಮೆಷರ್ಮೆಂಟ್ ಬರೆದಿಟ್ಕೊಂಡ್ರೆ ಇದೇ ಸೈಜಿನ ಕಲಿಯ ಅನಾರ್ಕಲಿ ಹೊಲಿಬೇಕು ಅಂದರೆ ಈ ಪೇಪರ್ ಯೂಸ್ ಆಗುತ್ತೆ.
ಸೀರೆ ಮೇಲೆ ಈ ಥರ ಮಾರ್ಕಿಂಗ್ ಹಾಕಬೇಕು. ಫೋಲ್ಡಿಂಗು ಇಲ್ಲಿದೆ. ಫೋಲ್ಡಿಂಗ್ ಮಾಡಿಕೊಂಡು ನೋಡಿ ಈ ರೀತಿ ಮಾರ್ಕ್ ಹಾಕ್ಕೊಂಡು ಹೋಗಬೇಕು. ಇದು ಸಿಂಗಲ್ ಸಿಂಗಲ್ ಹಾಕಿದ್ರೇ ಸೀರೆ ಮೇಲೆ ನೀಟಾಗಿ ಕಟಿಂಗ್ ಆಗೋದು, ಇಲ್ಲಾಂದರೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ, ಸ್ಟಿಚಿಂಗ್ ಮಾಡಿದ್ರೂ ಚೆನ್ನಾಗಿರಲ್ಲ. ಆದ್ದರಿಂದ ಡಬಲ್ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಸೀರೆನ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು ಈ ರೀತಿ ಕಟಿಂಗ್ ಮಾಡ್ಕೊಬೇಕು. ಈಗ ಒಂದಿಟ್ಟು ಮಾರ್ಕ್ ಮಾಡಿ ತೋರಿಸ್ತೀನಿ. ಎಲ್ಲ ಬಾರ್ಡ್ರ್ ಎಷ್ಟಿದೆಯೋ ಅಷ್ಟನ್ನು ಫೋಲ್ಡಿಂಗ್ ಮಾಡ್ಕೊಂಬಿಡ್ಬೇಕು. ನೋಡಿ ಈ ಥರ ಇಟ್ಕೊಂಡು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇಲ್ಲಿಂದ ಮಾರ್ಕ್ ಹಾಕಬೇಕು. ನೋಡಿ ಇಲ್ಲಿ ಫೋಲ್ಡಿಂಗ್ ಇದೆಯಲ್ಲ, ಈ ಫೋಲ್ಡಿಂಗಿಂದ ಫಸ್ಟು ಫೋಲ್ಡಿಂಗ್ ಮಾಡಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಇದನ್ನು ಇಡಬೇಕು. ಬಾರ್ಡ್ರು ಎಲ್ಲಿ ಶುರುವಾಗುತ್ತೋ ಅಲ್ಲಿಂದ ಮಾರ್ಕ್ ಹಾಕಬೇಕು. ಈ ಲೈನ್ಗೆ ಟಚ್ ಆಗಂಗೆ ಮಾರ್ಕ್ ಹಾಕಬೇಕು. ಒಂದನ್ನು ಮಾರ್ಕ್ ಮಾಡ್ಕೊಂಡ್ಮೇಲೆ ಇನ್ನೊಂದನ್ನು ಹೇಗೆ ಅಂದರೆ ಈ ಲೈನ್ಗೆ ಟಚ್ ಆಗ್ತಾ ಮಾರ್ಕ್ ಹಾಕಬೇಕು.
ಈ ಥರ ಮಾರ್ಕ್ ಹಾಕಬೇಕು. ಇಲ್ಲಿ ಕ್ಲೋಸ್ ಇರಬೇಕು, ಜಾಗನ ಬಿಟ್ಟು ಮಾರ್ಕ್ ಹಾಕ್ಬೇಡಿ. ಸ್ಟಿಚಿಂಗ್ ಮಾಡಿ ಇಲ್ಲೇ ಕ್ಲೋಸ್ ಆಗುತ್ತೆ, ಬಾರ್ಡ್ರ್ ಮೇಲೆ ಯಾವುದೇ ಸ್ಟಿಚಿಂಗ್ ಬರಲ್ಲ. ಈ ರೀತಿ ಕಟಿಂಗ್ ಮಾಡಿಕೊಂಡ್ರೆ ಬಾರ್ಡ್ರ್ ಮೇಲೆ ಯಾವುದೇ ಸ್ಟಿಚಿಂಗ್ ಬರಲ್ಲ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಈ ರೀತಿ ಇಟ್ಕೊಂಬೇಡಿ, ಎರಡು ಜಾಯಿನ್ ಆಗೋಕೆ ಇಟ್ಕೊಂಬೇಡಿ, ಈ ಥರ ಇಟ್ಕೊಬೇಕು. ಈ ಲೈನು ಸ್ಟ್ರೈಟಿಗೆ ಬರಬೇಕು. ಇಲ್ಲಿ ಫೋಲ್ಡ್ ಮಾಡಿರ್ತೀವಲ್ಲ, ಈ ಫೋಲ್ಡ್ ಆಗಿರೋ ಭಾಗ ನಮಗೆ ಇಲ್ಲಿ ಟಚ್ ಆಗಬೇಕು. ಇಲ್ಲಿ ಟಚ್ ಆದರೆ ಈ ರೀತಿ ಮಾರ್ಕ್.
ಸ್ಯಾರಿನ ಡಬಲ್ ಫೋಲ್ಡಿಂಗ್ ಮಾಡಿರೋದ್ರಿಂದ ನಾವು ಟೋಟಲಾಗಿ ಆರು ಮಾರ್ಕನ್ನು ಹಾಕ್ಕೊಬೇಕು. ಆರು ಮಾರ್ಕ್ ಹಾಕ್ಕೊಂಡ್ರೆ ನಮಗೆ ಹನ್ನೆರಡು ಪೀಸಸ್ ಆಗ್ತವೆ. ಮಾರ್ಕ್ ಮಾಡಿ ಕಟಿಂಗ್ ಮಾಡಿದ ಅರ್ಥ ಆಗಿಲ್ಲ ಅಂದರೆ ಕಮೆಂಟಲ್ಲಿ ಕೇಳಿ, ಚಿಕ್ಕದಾದ ಒಂದು ಕಟ್ ಮಾಡಿ ತೋರಿಸ್ತೀನಿ. ಡಬಲ್ ಫೋಲ್ಡಿಂಗ್ ಹಾಕಿರ್ತೀವಲ್ಲ, ಆ ಸೈಡು ಪೂರ್ತಿ ಕಟಿಂಗ್ ಮಾಡಬೇಡಿ. ಮಾರ್ಕಿಂಗ್ ಎಂಡ್ ಆಗುತ್ತಲ್ಲ ಅಲ್ಲಿ ಫುಲ್ ಕಟಿಂಗ್ ಮಾಡ್ಕೊಬೇಕು. ಫೋಲ್ಡಿಂಗ್ ಸೈಡಲ್ಲಿ ಕಟಿಂಗ್ ಮಾಡಬಾರ್ದು. ಕಟಿಂಗ್ ಮಾಡಿ ಸಪ್ರೇಟ್ ಮಾಡಿದ್ರೆ ನೋಡಿ ನಮಗೆ ಈ ರೀತಿ ಪೀಸಸ್ ಬರಬೇಕು. ಸ್ಟಿಚಿಂಗ್ನ ಪಾರ್ಟ್ ಟು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಫೈನಲ್ ಆಗಿ ಅನಾರ್ಕಲಿ ಹೊಲಿಯಲು ನಮಗಿಷ್ಟು ಪೀಸ್ಗಳು ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.